Welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲ ಖುಷಿ ಖುಷಿಯಾಗಿ ನನ್ನ ವ್ಲಾಗ್ ನೋಡಿ ಅಂತ ಹೇಳ್ತೀನಿ ನಾನು. ಇದು ಇವತ್ತಿಂದ daily vlog ಆಗಿರುತ್ತೆ. ನಾನು ಇನ್ನು ಸ್ವಲ್ಪ ಏನು ಆಚೆಲ್ಲ ಹೋಗಿರ್ಲಿಲ್ವಲ್ಲ, ಹಂಗಾಗಿ ಡೈಲಿ ವ್ಲಾಗ್ನ ತಿಳಿಸ್ತಾ ಇದ್ದೀನಿ ನಾನು ಇವತ್ತು. ಅಂದರೆ ಬೆಳಗ್ಗೆನೇ ಎದ್ದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಅಡುಗೆಗೆ ಇಡ್ತಾಯಿದ್ದೀನಿ ನಾನು. ಏನಪ್ಪ ಸ್ಪೆಷಲ್ ಮಾಡೋಣ ಅಂದರೆ ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಸ್ವಲ್ಪ ರಾತ್ರಿ ಜಾಸ್ತಿ ಅನ್ನ ಉಳಿದ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಚಿತ್ರಾನ್ನ ಮಾಡಿಬಿಡೋಣ ಅಂದ್ಬಿಟ್ಟು ಇಟ್ಟಿದ್ದೆ. ಹಾಗೆ ನಾನು ಸ್ವಲ್ಪ ಇಲ್ಲಿ ರೈಸು ಇಟ್ಬಿಡೋಣ ಜೊತೆಗೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ ನಾನು. ಒಂದು ಸೈಡ್ ರೈಸ್ ಕಿಟ್ಟೆ ಸ್ವಲ್ಪ ಸಾಂಬಾರು ಇಡಬೇಕಿತ್ತು, ಹಂಗಾಗಿ ಅದನ್ನು ಕೂಡ ಒಟ್ಟಿಗೆ ಮಾಡಿರ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಮಧ್ಯಾಹ್ನ ಸ್ವಲ್ಪ ಕೆಲಸ ಇದೆ ಜಾಸ್ತಿ ಅಂತ ಅಂದ್ಬಿಟ್ಟು ಎಲ್ಲನೂ ಮುಗಿಸ್ತಾ ಇದ್ದೀನಿ ಒಟ್ಟಿಗೆ ಇವತ್ತು. ಹಾಗೆಯೇ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅಂದರೆ ನಾನು ಇವತ್ತು ಬಂದು ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು ಬೇಳೆನ. ಆಮೇಲೆ ಅಳತೆ ಗ್ಲಾಸೇ ಇದೆ, ಅಂದರೆ ನಮ್ಮಮ್ಮ ನಾನು ಸರಿಯಾಗಿ ಜಾಸ್ತಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಅಳತೆ ಲೋಟ ಅಂದ್ಬಿಟ್ಟು ಇಟ್ಟಿದ್ದಾರೆ, ಆ ಥರ ಹಾಕ್ತೀನಿ ನಾನು. ಹಂಗಾಗಿ ನಾನು ಬೇಳೆ ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಮಕ್ಳಿಗೂ ತುಂಬ ದಿನ ಆಗಿತ್ತು, ಬರೀ ಎಲ್ಲ ಮಟನ್ ಚಿಕನ್ ತಿಂದು ಜಾಸ್ತಿ ಆಗಿತ್ತಲ್ಲ, ಹಂಗಾಗಿ ಬೇಳೆ ಉಪ್ಪು ಸಾಂಬಾರು ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಇಟ್ಟೆ. ಆ ರೀತಿ ಮಾಡಿಬಿಟ್ಟು ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ ಇವತ್ತು. ಯಾಕಪ್ಪ ಅಂದರೆ ಅಕ್ಕಿ ಸೋಸ್ಕೊಂಡಿರಲಿಲ್ಲ ಸ್ವಲ್ಪ ಮನೆಗೆ, ಅಂದರೆ ಬಾಕ್ಸಲ್ಲಿ ಅಕ್ಕಿ ಖಾಲಿಯಾಗಿತ್ತಲ್ಲ, ಹಂಗಾಗಿ ಅದು ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೊತಾಯಿದ್ದೀನಿ. ನಾನು ಎರಡೆರಡು ಫೋನ್ ಯೂಸ್ ಮಾಡ್ತೀನಿ ಅಂತ ಅನ್ಕೋಬೋದು ನೀವು. ಹೌದು, ನಾನು ಎರಡೆರಡು ಫೋನ್ ಯೂಸ್ ಮಾಡ್ತೀನಿ. ಅಂದರೆ ನಂದಿದು ಹಳೆ ಫೋನಲ್ಲಿ ನನ್ನ ವೀಡಿಯೋ ಚೆನ್ನಾಗಿ ಬರುತ್ತೆ ಅಂತಂದರು. ಯಾಕಪ್ಪ ಅಂದರೆ ತುಂಬ ಯಾಕೋ ಬರ್ಬನ್ ಬರ್ತಿತ್ತು ಅಂದ್ಬಿಟ್ಟು ನನ್ನ ಫೋನಲ್ಲಿ ಸ್ವಲ್ಪ ಯಾವುದಕ್ಕೂ ರೆಡ್ ಕಲರ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಹಳೆ ಫೋನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಹೊಸ ಫೋನ್ ತೊಗೊಳ್ಳೋವರೆಗೂ ಇರಲಿ ಅಂತ ಅಂದ್ಬಿಟ್ಟು. ಹಾಗಾಗಿ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೆ. ಅಂದರೆ ಅವ್ನು ಚಿನ್ನಿಗೆ ಅಂಗನವಾಡಿಗೆ ಹೋಗ್ತಿದ್ನಲ್ಲ, ಅವ್ನಿಗೇನಾರು ಸ್ನ್ಯಾಕ್ಸ್ ಕೊಡಬೇಕಿತ್ತು ಅಂದ್ಬಿಟ್ಟು ನನ್ನ ಸಣ್ಣದಾಗಿ ಹಪ್ಳ ಬರುತ್ತಲ್ಲ, ಪುಟಾಣಿ ಹಪ್ಳ, ಆ ಥರ ತೊಗೊಂಬಂದು ಇಟ್ಕೊಂಡಿದ್ದೆ. ಅಂದರೆ ಅವನಿಗೆ ಅಂಗಡಿ ತಿಂಡಿ ಕೊಟ್ಟರೆ ಸ್ವಲ್ಪ ಕೆಮ್ಮು ಬರುತ್ತೆ ಜಾಸ್ತಿ ಅಲ್ಲ, ಹಾಗಾಗಿ ಮನೆಯಲ್ಲೇ ಒಂದು ಎರಡು ಎರಡು ಹಾಕ್ಕೊಟ್ರೆ ತೊಗೊಂಡೋಗ್ತಾನೆ ಅಂತ ಅಂದ್ಕೊಂಡು ಮಾಡಿಟ್ಟಿದ್ದೆ. ಅದೇ ಟೈಮಿಗೆ ಅವರಪ್ಪ ಕೂಡ ಬಂದರು. ಹಂಗಾಗಿ ಸುಮಂತ್ ಅವರು ನೋಡ್ತಾ ಇದ್ದಾರೆ. ಅವ್ನಿಗೆ ಹಿಂಗೆ ಹಪ್ಳ ಎಲ್ಲ ಇಷ್ಟ ಅಲ್ಲ ತುಂಬ, ಅದಕ್ಕೋಸ್ಕರ ಅವನೇ ತೊಗೊಂಡು ತಿಂತಾ ಇದ್ದಾನೆ. ತಾನು ಒಬ್ಬನೇ ತಿನ್ನಲ್ಲ, ಜೊತೆಗೆ ನನಗೂ ಕೂಡ ಕೊಡ್ತಾನೆ. ಯಾವತ್ತೂ ಅಷ್ಟೇ ಅವನು ಒಬ್ಬನೇ ಅಂತೂ ಏನೂ ತಿಂದಿಲ್ಲ. ಆಚೆ ಹೋದರೆ ಹೇಗೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮನೇಲಿ ಮಾತ್ರ ಏನೂ ಬಿಡಲ್ಲ. ಅದಕ್ಕೆ ಪಾಪು ತೊಗೊಂಡು ಬಾಕ್ಸ್ ಕೊಟ್ಬಿಡು ಬಾ, ಅವ್ನು ಹಾಕ್ಕೊಂಡು ತೊಗೊಂಡೋಗ್ತಾನೆ ಅಂತಂದೆ. ಹಂಗಾಗಿ ಅವ್ನು ತೊಗೊಂಡೋಗಿ ಬ್ಯಾಗ್ ಒಳಗಡೆ ಹಾಕ್ತಿದ್ದಾನೆ. ನಾನು ಅಷ್ಟರಲ್ಲಿ ಚಿತ್ರಾನ್ನ ರೆಡಿ ಮಾಡ್ತಾಯಿದ್ದೆ. ಚಿತ್ರಾನ್ನ ಕೆಂಪು ಹಸಿ ಬಟಾಣಿ ಇತ್ತು ಮನೇಲಿ ಸ್ವಲ್ಪ, ಅದು ಹಾಕೋದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕ್ತಾಯಿದ್ದೆ ನಾನು. ಅಂದರೆ ಕಾಳುಗಳ ಜೊತೆ ಹಸಿ ಬಟಾಣಿ ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ, ಹಂಗಾಗಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಸಿ ಬಟಾಣಿ ಯೂಸ್ ಮಾಡ್ತಾಯಿದ್ದೆ ನಾನು.
ಅಂದರೆ ಅದು ಜಾಸ್ತಿ ದಿನ ಇಟ್ಟರು ನೀರು ಚಳಿಗೆ ಅದಕ್ಕೂ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ತರಬೇಕು, 1-2 ಡೇಸ್ ಅಷ್ಟೇ ಇಟ್ಕೋಬೇಕು, ಆಮೇಲೆ ಹಾಕ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಹಾಕ್ಬಿಡ್ತಿದ್ದೆ. ಆಮೇಲೆ ಸ್ವಲ್ಪ ಈರುಳ್ಳಿ ಕತ್ತರಿಸ್ಕೊಂಡಿದ್ದೆ. ನಾನು ಚಿತ್ರಾನ್ನ ಮಾಡೋ ರೆಸಿಪಿ ತೋರಿಸಿದ್ದೀನಿ ನಾನು, ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು. ಹಂಗೂ ಇವತ್ತು daily vlog ತೋರಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನಾನು. ಹಾಗಾಗಿ ಈರುಳ್ಳಿ ಎಲ್ಲ ಕತ್ತರಿಸಿ ಹಾಕಿದ್ದೀನಿ. ನಮ್ಮಮ್ಮಂಗೆ ಈರುಳ್ಳಿ ಎಲ್ಲ ಆಗಲ್ಲ, ಅವ್ರಿಗೆ ಏನಾದ್ರು ತೆಂಗಿನ ಚಿತ್ರಾನ್ನ ಅಂದರೆ ಇಷ್ಟ ಆಗುತ್ತಂತೆ. ನನಗೆ ಈರುಳ್ಳಿ ಟೊಮೊಟೊ ಎಲ್ಲ ಅಂದರೆ ಚಿತ್ರಾನ್ನ ಇಷ್ಟ ಆಗಲ್ಲ. ಮನೆಯಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಥರ, ಏನೂ ಮಾಡೋಕ್ಕಾಗಲ್ಲ, ಯೂಸ್ ಮಾಡಲೇಬೇಕು ನಾವೆಲ್ಲ ರೀತಿಲೂ. ಹಾಗೆ ತಿನ್ನಲೂಬೇಕು ನಾವು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮ ಸುಮ್ಮನೆ ತಿಂತಾರೆ, ಏನು ಮಾತಾಡಲ್ಲ. ಹಂಗಾಗಿ ಚಿತ್ರಾನ್ನ ರೆಡಿ ಮಾಡಿಟ್ಬಿಟ್ಟು ಸ್ವಲ್ಪ ಎಲ್ಲ ಅಡುಗೆಗೂ ರೆಡಿ ಮಾಡ್ಕೋತಾ ಇದ್ದೆ ನಾನು. ಅಂದರೆ ನಮಗೂ ಸ್ವಲ್ಪ ಟೈಮ್ ಇಲ್ಲ ಅಂತ ಅಕ್ಕಿ ಸೋಸ್ಕೊಂಡಿರಲಿಲ್ಲ, ಆಮೇಲೆ ಹುಡುಗರು ಬೇರೆ ಇದ್ದಾರೆ, ಇನ್ನು ಅಮ್ಮನೂ ಕೂಡ ಬ್ಯಾಂಗ್ಳೂರು ಹೋಗ್ತಾರಂತೆ ಅಂದ್ಬಿಟ್ಟು ಅಮ್ಮ ಹೋಗ್ತಾರಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಎಲ್ಲ ಮನೇಲಿ ಅಕ್ಕಿ ಎಲ್ಲ ಸೋಸ್ಕೊಬಿಟ್ರೆ ಬಾಕ್ಸ್ಗೆ ಹಾಕೋಬಿಟ್ರೆ ಈಸಿ ಇರುತ್ತೆ. ಇಲ್ಲಾಂದರೆ ಹುಡುಗರು ಕಟ್ಕೊಂಡು ಆಗಲ್ಲ, ಚೆಲ್ತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕೆಲಸ ಇತ್ತಲ್ಲ ಅಂದ್ಬಿಟ್ಟು ಬೇಗ ಬೇಗನೆ ಅಡುಗೆ ಮುಗಿಸ್ತಾ ಇದ್ದೆ. ಆಮೇಲೆ ಸ್ವಲ್ಪ ಗದ್ದೆಗೆಲ್ಲ ಸುಮಂತ್ ಅವರು ಗೊಬ್ಬರ ಹೊಡಿಸಿದ್ರು, ಅದೆಲ್ಲ ಸ್ವಲ್ಪ ಹಾಕ್ಬೇಕಿತ್ತಂತೆ. ಹಂಗಾಗಿ ಅವ್ರು ಅಲ್ಲಿಗೆ ಹೋಗಿದ್ದಾರೆ. ಅವ್ರು ಬರೋವರೆಗೂ ಸ್ವಲ್ಪ ಫ್ರೀನೇ ಇವತ್ತು. ಅವ್ನು ಬಂದ ತಕ್ಷಣ ಪಾಪು ನಾನು ಕೊಟ್ಬಿಟ್ಟು ನಾನು ಸ್ವಲ್ಪ ಕೆಲಸ ಮಾಡ್ಕೋಬೇಕಲ್ಲ, ಹಂಗಾಗಿ ಬೇಗನೆ ಕಿಚನಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಚಿತ್ರಾನ್ನನೂ ಕೂಡ ಬೇಯಕ್ಕೆ ಇಟ್ಬಿಟ್ಟು ಕೆಲಸ ಮಾಡ್ತಾಯಿದ್ದೆ. ನನ್ನ ವಿಡಿಯೋ ಇಷ್ಟ ಆದವರೆಲ್ಲ ಲೈಕ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ ನಾನು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿ ಬರ್ತಾಯಿದೆ ಯೂಟ್ಯೂಬ್ ಈಗ ಮೊದಲಿಗಿಂತ ಸ್ವಲ್ಪ. ಇನ್ನು ಸುಮಂತ್ ಅವ್ರು ಕೂಡ ಬಂದು ನೋಡ್ಕೊಂಡು ಹೋದರು. ಚಿತ್ರಾನ್ನ ಕೂಡ ರೆಡಿ ಆಯಿತು. ಸ್ವಲ್ಪ ಚಟ್ನಿ ಆಡಿಸಿರ್ಲಿಲ್ಲ, ಹಂಗಾಗಿ ಸ್ವಲ್ಪ ಆಡಿಸ್ಬಿಡೋಣ ಅಂದ್ಬಿಟ್ಟು ಆಡಿಸ್ತಾ ಇದ್ದೆ ನಾನು. ಏನು ಮಿಕ್ಸಿ ಕೊಯ್ಯಿ ಅನ್ನತ್ತೆ ಅಂದ್ಬಿಟ್ಟು ಸೌಂಡ್ ಮ್ಯೂಟ್ ಮಾಡಿದ್ದೀನಿ ನಾನು. ಸ್ವಲ್ಪ ಚಟ್ನಿ ಆಡಿಸ್ಬಿಟ್ಟು ಇನ್ನು ಸ್ವಲ್ಪ ಅವ್ರು ಊಟ ಕೊಟ್ಬಿಟ್ರೆ ಸ್ವಲ್ಪ ಕೆಲಸ ಕಮ್ಮಿ ಆದಾಗೆ. ಇನ್ನು ಅಜ್ಜಿ ಕೂಡ ಬಂದಿಲ್ಲ ಊಟಕ್ಕೆ ಒಳಗಡೆಗೆ. ಅವ್ರು ಬರೋಷ್ಟ್ರಲ್ಲಿ ನಾನೆಲ್ಲ ರೆಡಿ ಮಾಡಿ ಇಟ್ಟಿರಬೇಕು. ಯಾಕಪ್ಪ ಅಂತಂದರೆ ಅವರು ದಿನಕ್ಕೆ ಮಧ್ಯಾಹ್ನ ಟೈಮ್ ಊಟ ತಿನ್ನಲ್ಲ, ಬೆಳಗ್ಗೆ ಸಂಜೆ ಮಾತ್ರ ಊಟ ತಿಂತಾರೆ ಅವರು. ಹಂಗಾಗಿ ಸ್ವಲ್ಪ ಬೇಗನೆ ಎಲ್ಲನೂ ಮಾಡ್ಕೋಬೇಕು ನಾನು ಅವ್ರಿಗೋಸ್ಕರನೇ. ಇನ್ನು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ರೆ ಅಡುಗೆ ಮನೇನ ನೀಟಾಗಿರುತ್ತೆ, ಸ್ವಲ್ಪ ಕಸ ಗುಡ್ಸ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ ನಾನು. ಅದು ಲೈಟ್ ಬೆಳಕಿಗೆಲ್ಲ ಸ್ವಲ್ಪ ಸರಿ ಕಾಣ್ತಿಲ್ಲ, ಯಾರು ಏನು ಅಂದ್ಕೋಬೇಡಿ, ಯಾಕಂದರೆ ಅದು ಕಿಚನ್ ಕರೆಕ್ಟಾಗಿ ಕಿಟಕಿ ಇರೋದ್ರಿಂದ ಸರಿ ಕಾಣ್ತಿಲ್ಲ ಅದು ಅಷ್ಟೇ. ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲ ಮಾಡ್ಕೋತಾ ಇದ್ದೆ ನಾನು. ಹಾಗಾಗಿ ಮೊನ್ನೆ ಎಲ್ಲ ಗೆಸ್ಟ್ ಬಂದಿದ್ರಲ್ಲ, ಅವ್ರದ್ದೆಲ್ಲ ಸ್ವಲ್ಪ ಈಚೆಗೆ ತೊಗೊಂಡಿದ್ದು ಅದು ಪಾತ್ರೆ, ಅದೆಲ್ಲ ಸ್ವಲ್ಪ ಎತ್ತಿಟ್ಬಿಡೋಣ. ಗ್ಲಾಸ್ಗಳೆಲ್ಲ ಕೆಳಗಡೆ ಇಟ್ಟು ಏನು ಮಾಡ್ತಾರೆ ಅಂದರೆ ನನ್ನ ಮಕ್ಕಳು ಎಲ್ಲ ಕೆಳಗಡೆ ಎತ್ತಾಕೋದು, ಇಲ್ಲಾಂದರೆ ತೊಗೊಂಡೋಗಿ ಆಚೆ ಮಣ್ಣು ತುಂಬ್ಕೊಂಡು ಆಟ ಆಡೋದು, ಈ ರೀತಿ ಎಲ್ಲ ಮಾಡ್ತಾರೆ ನನ್ನ ಮಕ್ಕಳು. ಹಂಗಾಗಿ ಸ್ವಲ್ಪ ಸರಿ ಇಲ್ಲ ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ತೊಗೊಂಡೋಗಿ ಸ್ಟೋರ್ ರೂಮ್ಗೆ ಇಟ್ಬಿಡ್ತಾಯಿದ್ದೀನಿ. ನಮ್ಮ ಸ್ಟೋರ್ ರೂಮ್ನು ನೀಟಾಗಿ ಇಟ್ಟಿಲ್ಲ ನಾನು, ಅಂದರೆ ನಂದೇನಿಲ್ಲ ಅಮ್ಮಂದು ಎಲ್ಲ. ಹಾಗಾಗಿ ಸ್ಟೋರ್ ರೂಮಲ್ಲಿ ಅಮ್ಮಂದೇ ಎಲ್ಲ, ಅಮ್ಮ ಇಟ್ಟಿರೋದು. ನಂಗಿನ್ನೂ ಟೈಮ್ ಬಂದಿಲ್ಲ ಇಡೋಕ್ಕೆ, ಆಗಿಟ್ಟಾಗ ನೀಟಾಗಿ ತೋರಿಸ್ತೀನಿ ನಾನು.
ಹೋಮ್ ಟೂರ್ ಮಾಡಿ ಅಂತ ಯಾರೋ ಒಬ್ಬರು ಕೇಳಿದರು, ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನನಗೂ ಆಸೆ ಇದೆ, 1000 ಸಬ್ಸ್ಕ್ರೈಬರ್ ಆದರೂ ಬೇಗ ಮಾಡ್ತೀನಿ, ತೋರಿಸ್ತೀನಿ ನಾನು. ಹಾಗಾಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ನಾನು ತೋರಿಸ್ತೀನಿ, ಹೋಮ್ ಟೂರ್ ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟಾಗಿ ಕಸ ಗುಡಿಸ್ಕೊಬರೋಣ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ ನಾನು. ಅಂದರೆ ಕಸ ಗುಡಿಸ್ಬಿಟ್ಟು ಸ್ವಲ್ಪ ಒರೆಸ್ಬಿಡೋಣ ಮನೇನ, ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಅಲ್ಲಿ ಪಾತ್ರೆ ಎಲ್ಲ ಸ್ವಲ್ಪ ಜೋಡಿಸಿರಲಿಲ್ಲ ನಾನು, ಹಂಗಾಗಿ ಅದು ಜೋಡಿಸ್ಬಿಡ್ಬೇಕು ನೀಟಾಗಿ. ಹಂಗಾಗಿ ಏನು ಕಸ ತುಳ್ಕೊ ತೊಗೊಂಡು ಹಿಂದಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು ಫಸ್ಟೇ ಕ್ಲೀನ್ ಮಾಡಿಕೊಂಡೆ ನಾನು. ಯಾಕೆ ಕ್ಲೀನ್ ಮಾಡಿಬಿಟ್ರೆ ಹಿಂದೆ ತುಳ್ಕೊಂಡು ಹೋದ್ರೂ ಸುಧಾ ಏನೂ ಬರೋಲ್ಲ ಅಂತ ಅಂದ್ಬಿಟ್ಟು ಆ ರೀತಿ ಮಾಡಿದೆ. ನಿಮ್ಗೆ ಇಷ್ಟ ಆದರೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತೀನಿ. ನೋಡೋಕ್ಕಂತೂ ನೋಡ್ತೀರಾ, ಲೈಕ್ ಅಂತೂ ಮಾಡಿಲ್ಲ ನೀವು, ಪರವಾಗಿಲ್ಲ, ಮಾಡ್ದಿದ್ರು ಪರವಾಗಿಲ್ಲ. ನೀವು ನೋಡ್ತಿದ್ದೀರಲ್ಲ ಅಷ್ಟೇ ಸಾಕು ನನಗೆ, ಅಷ್ಟೇ ಖುಷಿ ನೋಡಿ. ಮಿಡಲ್ ಕ್ಲಾಸ್ ಜನಗಳ್ದು ಇಷ್ಟೇ ಲೈಫು. ಡೈಲಿ ಏನಪ್ಪ ರೊಟೀನು ಅಂದರೆ ಮಾಮೂಲಿ ಕ್ಲೀನೇ ಆಗುತ್ತೆ, ಇನ್ನೇನು ಆಗಲ್ಲ. ಹಾಗಾಗಿ ಸ್ವಲ್ಪ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಯಾಕಪ್ಪ ನಾನು ನಿಮ್ಮ ಮನೇಲಿ ಇದೇ ರೀತಿ ಅಲ್ವಾ, ಅದು ಹೆಣ್ಮಕ್ಳ ವಿಷಯದಲ್ಲಿ ನೀವು ಸ್ವಲ್ಪ ಎಲ್ಲ ಸಪೋರ್ಟ್ ಮಾಡಬೇಕು. ಯಾಕಪ್ಪ ಅದು ಮಂಡ್ಯದ ಹುಡುಗಿರ್ಗಂತೂ ಸಪೋರ್ಟ್ ಮಾಡಲೇಬೇಕು ನೀವು ಅಂತ ಕೇಳ್ಕೊತೀನಿ ನಾನು. ನಮ್ಮದು ಹೋಮ್ ಟೂರ್ ನೋಡಬೇಕನ್ನೋ ಆಸೆ ಇರೋರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ನಾನು. ಹಾಗೆಯೇ ಇವತ್ತು ಕೆಲಸ ಕೂಡ ಮುಗೀತು, ಬೇಗನೆ ಸ್ವಲ್ಪನೇ ಮುಗಿಸ್ದೆ ನಾನು. ಯಾಕಂದರೆ ಅಮ್ಮನೂ ಇದ್ರಲ್ವ, ಸ್ವಲ್ಪ ಅವ್ರು ಸ್ವಲ್ಪ ಕೆಲಸ ಮಾಡಿಕೊಟ್ರು, ಹಂಗಾಗಿ ಇಬ್ಬರು ಸೇರಿಕೊಂಡು ಬೇಗನೆ ಕೆಲಸನೇ ಮುಗಿಸಿದ್ವಿ. ನಮ್ಮಮ್ಮ ಕೆಲಸ ಮಾಡೋದು ನಾನು ವೀಡಿಯೋ ಮಾಡೋದು ತೋರಿಸಿಲ್ಲ, ಅಂದರೆ ನಾನು ಜಾಸ್ತಿ ತೋರಿಸಲ್ಲ, ಅಮ್ಮ ಏನಾರು ಅನ್ಕೋತಾರೆ ಅಂತ ಅಂದ್ಬಿಟ್ಟು. ಹಂಗಾಗಿ ನೀಟಾಗಿ ಎಲ್ಲ ಹೋಗಿ ಎತ್ತಿಟ್ಬಿಟ್ರೆ ಫಸ್ಟು ಕೆಲಸ ಮುಗೀತೆ ಅಂತ ಅಂದ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ಜೋಡಿಸ್ತಾ ಇದ್ದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ, ನೀವೇನು ರೀ ನಿಧಾನ ಮಾಡ್ಕೋತಾ ಇದ್ದೀರಾ, ಪಟ ಪಟ್ನೆ ಸಬ್ಸ್ಕ್ರೈಬ್ ಮಾಡ್ತಾ ಇರಬೇಕು ನೀವು, ಆವಾಗಲೇ ಚೆಂದ. ನಾನು ಸ್ವಲ್ಪ ಈಗ ಕುಕ್ಕಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿಲ್ಲ, ಯಾಕಪ್ಪ ಅಂದರೆ ಸ್ವಲ್ಪ ಯಾಕೋ ಮೂಡ್ ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ಸಬ್ಸ್ಕ್ರೈಬರ್ ಬರಲಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿರಲಿಲ್ಲ. ಇನ್ನು ಮುಂದೆ ಕುಕ್ಕಿಂಗ್ ವೀಡಿಯೋನು ಕೂಡ ಹಾಕ್ತೀನಿ ನಾನು ಮಧ್ಯ ಮಧ್ಯ. ಲಾಗ್ ಒಟ್ಟಿನಲ್ಲಿ ಡೈಲಿ ಲಾಗ್ನ ಡೈಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದು ಕೂಡ ಅಪ್ಲೋಡ್ ಮಾಡ್ತೀನಿ, ಇದು ಕುಕ್ಕಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಹಾಗಾಗಿ ಪಾತ್ರೆಗಳೆರಡನ್ನೂ ಜೋಡಿಸ್ತಾ ಇದ್ದೀನಿ. ಇನ್ನು ಹುಡುಗರಿಬ್ಬರು, ಒಬ್ಬ ಅಂಗನವಾಡಿಗೆ ಹೋಗಿದ್ದಾನೆ, ಒಬ್ಬ ಮಲಗಿದ್ದಾನಲ್ಲ, ಅವ್ನು ಎದ್ದೇಳೋಷ್ಟ್ರಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಬೇಕು ನಾನು ಅಂತ ಅಂದ್ಬಿಟ್ಟು ಕೆಲಸ ಮುಗಿಸ್ತಾ ಇದ್ದೀನಿ ಬೇಗನೆ. ಬೇಗನೆ ಮುಗಿಸ್ಬಿಟ್ಟು ಸ್ವಲ್ಪ ಊರಿಂದ ಗಿಡಗಳು ತಂದಿದ್ದೆ, ಅಂದರೆ ದಾಸವಾಳ ಕಡ್ಡಿ ಎಲ್ಲ ಸ್ವಲ್ಪ ಕಟ್ಸ್ಕೊಂಡು ಬಂದಿದ್ದೆ. ಯಾಕಂದರೆ ಆ ಕಡೆ ಮನೆ ಹತ್ರ ಸ್ವಲ್ಪ ಜಾಗ ಇತ್ತಲ್ಲ, ನೆಟ್ಬಿಡ್ಬೋದು ಅಂತ ಅಂದ್ಬಿಟ್ಟು. ಅಂದರೆ ನಾನು ಮೊದಲೇ ಗಿಡಗಳು ನೆಡೋದಂದರೆ ತುಂಬ ಇಷ್ಟ, ಹಂಗಾಗಿ ತಂದಿಟ್ಟಿದ್ದೆ ನಾನು ನೆಡಬೇಕು ಅಂತ. ನಮ್ಮ ಯಜಮಾನಪ್ಪ ಫ್ರೀ ಆಗಿಲ್ಲ ಅಂತ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದಾನೆ, ನೆಟ್ಟಿಸ್ದೆ ಅದನ್ನ. ಹಾಗಾಗಿ ಹೋಗಿ ನೆಡಬೇಕಲ್ಲ ಅಂದ್ಬಿಟ್ಟು ಬೇಗನೆ ಕೆಲಸ ಮುಗಿಸ್ತಾ ಇದ್ದೀನಿ ನಾನು. ಇನ್ನೇನಿಲ್ಲ, ಆಲ್ಮೋಸ್ಟ್ ಮುಗೀತು ಕೆಲಸ. ಸ್ವಲ್ಪ ಪಾತ್ರೆ ಇತ್ತಲ್ಲ, ಅದು ದಬ್ಬಾಕ್ಬಿಟ್ರೆ ಮುಗೀತು ಅಂತ ಅಂದ್ಬಿಟ್ಟು ಅದನ್ನು ಜೋಡಿಸ್ಬಿಟ್ಟು ನೀಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಟೆ ನಾನು. ಹಾಗಾಗಿ ಬೇಗ ಹೋಗಿ ಸೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಮನೇಲಿ ಮಕ್ಕಳಿರೋರು ಮಾತ್ರ ಬೇಗ ಹೋಗಿ ಸೇರಿಸ್ಕೊಳ್ಳಿ. ನಾನಿನ್ನು ಅದು ಮುಗಿಸ್ಬಿಟ್ಟು ಬಂದು ಅಕ್ಕಿ ಸೋಸ್ಕೊತಾ ಇದ್ದೀನಿ ನಾನು.
ಅಂದರೆ ಸ್ವಲ್ಪ ಜಾಸ್ತಿನೇ ಸೋಸ್ಕೋಬೇಕಿತ್ತಲ್ಲ ಅಂದ್ಬಿಟ್ಟು ಇನ್ನು ಅವ್ರ ಜೊತೆಲಿ ಆಡ್ಕೊಂಡು ಇನ್ನು ನನ್ನ ಮಕ್ಳ ಜೊತೆಲಿ ಆಟ ಆಡೋಕ್ಕೆ ಟೈಮ್ ಸಿಕ್ತು. ಎಲ್ಲನೂ ಗಿಡ ಎಲ್ಲ ನೆಟ್ಬಿಟ್ಟು ಬಂದಮೇಲೆ ಇವ್ರು ಮಲಗಿದ್ದಾರೆ. ಇವರು ನಮ್ಮ ಯಜಮಾನಪ್ಪ. ರೂಮಲ್ಲಿ ಕೂಡ ಏನೂ ಕ್ಲೀನ್ ಮಾಡಿಲ್ಲ ಇವತ್ತು. ಯಾಕಪ್ಪ ಅಂದರೆ ತಲೆ ತುಂಬ ನೋವ್ತಿತ್ತು ಅಂದ್ಬಿಟ್ಟು ಬಟ್ಟೆಗಳು ಎತ್ತಿಡಬೇಕು. ಬಟ್ಟೆ ಎಲ್ಲ ನನಗೆ ಹಿಂದೆ ಇಟ್ಬಿಟ್ಟು ಇವನು ಕೂತ್ಕೊಂಡು ಬರೀ ಅಂತಂದರೆ ಇವನು ತರಲೆ ಆಟ ಆಡ್ತಾ ಇದ್ದಾನೆ. ಇವನು ಚಿನ್ನಣ್ಣನೂ ಕೂಡ ಆಟ ಆಡಿಸ್ತಾ ಇದ್ದೆ. ಇವನು ಸುಮ್ಮನೆ ಬಿಡಲ್ಲ ನಾನು ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆಯೇ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ friends. Thank you so much ನಾನು ವಾಚ್ ಮಾಡಿರೋದಕ್ಕೆ ನನ್ನ ವೀಡಿಯೋನ. Thank you.